SSLC. PUCಯಲ್ಲಿ 36,000 ಮಕ್ಕಳು ಇಂಪ್ರೂವ್ಮೆಂಟಿಗೆ ಸಕ್ಸಸ್ ಆಗಿದ್ದಾರೆ. ಅಂದರೆ ಯಾಕೆಂದರೆ ಇಂಜಿನಿಯರಿಂಗ್ ಎಲ್ಲ ಹೋಗ್ತಾರೆ ಆ ಇದ್ರೊಳಗೆ. ಸೊ 84,000 ಮಕ್ಕಳು ಚಿಲ್ಲರೆ ಅವ್ರು 10ನೇ ಕ್ಲಾಸಲ್ಲೇ ಉಳಿದು ಬಿಡೋರು ಅವರು ಈಗ. ಯಾಕೆಂದರೆ ಪಾಸ್ ಆಗಿಲ್ಲ ಅಂದರೆ ಇನ್ನೇನು ಮಾಡ್ತಾರೆ ಅವ್ರನ್ನ?
ಈ ಜುಲೈನ ನೆಕ್ಸ್ಟ್ 26.
ಏನು ನಾನು ಯಾವ್ದಾದ್ರು ನಮ್ದು ಇರೋ ಬಿಲ್ಡಿಂಗ್ ಏನಾದ್ರು ಸಿಕ್ಕರೆ ಈ ಜುಲೈಗೆ ಮಾಡಬೇಕಂತ ಅದಕ್ಕೆ ನಾನು ಹುಡುಕ್ತಾ ಇದ್ದೀನಿ. I am ready. ಬೇಕಾದ್ರೆ ಎಲ್ಲರೂ ದೂರದಲ್ಲೂ ಮಾಡ್ಬೋದು, ಬಟ್ ಅಲ್ಲಿ ವ್ಯಾಪ್ತಿನ ಯಾವ ರೀತಿ ಇಡಬೇಕು, ಜನರಲ್ ಹುಡುಗರ ಜೊತೆಗಿದ್ದಾಗ ಅವ್ರಿಗೆ ಕ್ಯಾನ್ಸರ್ ಇದೆ, ಯಾರೋ ಹುಡುಗರು ಮನ್ಸಿಗೆ ನೋವು ಮಾಡೋದು, ಇದೆಲ್ಲ ತುಂಬ technical things are there. But I want to start, we have decided to start. ಅಷ್ಟು ಮಾಡ್ಬೋದು. ಅದು ಜುಲೈಗೆ ಆಗುತ್ತೆ ಯಾವಾಗ ಅಂತ, because ತುಂಬ ಸ್ಪೀಡಲ್ಲಿದ್ದೀನಿ ಈ ವಿಚಾರದಲ್ಲಿ ಮಾತ್ರ. ನೋ ಮರ್ಸಿ, ಹಣದ ಕೊರತೆಗೂ ತಲೆ ಕೆಡಿಸ್ಕೊಳ್ಳಲ್ಲ ಫಸ್ಟು. ಯಾಕೆಂದ್ರೆ ನಾಳೆ ಅನ್ನೋದು ಯಾಕೆ, ಇವತ್ತೇ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂಥೇಳಿ. ಇದು ಮೊನ್ನೆ ಬೆಳಗ್ಗೆ ನಮ್ಮ ಅಧ್ಯಕ್ಷರು ಇದ್ದರು, ಅವರಿದ್ದಾಗ ಆ ಮೀಟಿಂಗ್ ಅಲ್ಲೇ ಮಾಡಿದೆ ನಾನು ಆ ಸಭೆನ. ಅದು ಮುಗಿಸ್ಕೊಂಡು ಇನ್ಫೋಸಿಸ್ ಅವ್ರದ್ದು ಕೂಡ ನನ್ನ ಪ್ರಕಾರ ಸುಮಾರು 200 ಕೋಟಿ ಇನ್ಫೋಸಿಸ್ ಅವರು ಇವತ್ತು ನನ್ನ ಇಲಾಖೆಗೆ ಶಿವಮೊಗ್ಗ ಗ್ರಾಮಾಂತರಕ್ಕೆ, ಇಲ್ಲಿಗಲ್ಲ ಗ್ರಾಮಾಂತರಕ್ಕೆ, ಅದಕ್ಕೆ CSR ಫಂಡ್ನ ತಂದು ಯಾವ ರೀತಿ ಡೆವಲಪ್ ಮಾಡಬೇಕು ಅಂಥೇಳಿ ಈ ಥರ ವಿಚಾರಗಳನ್ನು ತಗೊಳ್ತಾ ಇದ್ದೀವಿ. ಮೊನ್ನೆನೂ ಕೂಡ ಸಾಕಷ್ಟು ಇನಿಷಿಯೇಟಿವ್ನ 2 ವರ್ಷ ಶಿಕ್ಷಣದಲ್ಲಿ ಹರ್ಷ ನೀವೆಲ್ಲ ಲೈವಲ್ಲಿ ನೋಡಿದ್ರಿ. ಅದರಲ್ಲೂ ಕೂಡ MOU ಸುಮಾರಷ್ಟು ನಾವು ಮಾಡಿದ್ವಿ, ನಿಮ್ಗೆ ಗೊತ್ತಿದೆ. ಈಗ ಸಾಯಿಶ್ವರ್ ಫುಲ್ಲಿ 5 ದಿವಸನೂ ಕೊಡ್ತಾ ಇದ್ದೀವಿ ಮಕ್ಕಳಿಗೆ ಬೆಳಗ್ಗೆ ಪೌಷ್ಟಿಕತೆಗೆ. ಮತ್ತು ಶಿಕ್ಷಣದಲ್ಲೂ ಕೂಡ ಖಾನ್ ಅಕಾಡೆಮಿ ಅಂಥೇಳಿ ನಿಮಗೆಲ್ಲ ಗೊತ್ತಿರಬೇಕು, ಭಾಳ ದೊಡ್ಡ ಒಂದು ಎಜುಕೇಷನಿಗೆ ಸಪೋರ್ಟಿಂಗ್ ಬ್ಯಾಕಪ್ ಟೂಲ್ ಅವರು, ಭಾಳ ದೊಡ್ಡದಾಗಿ ಅವ್ರ ಹತ್ರನೂ ಕೂಡ ಸೈನ್ ಮಾಡಿದ್ವಿ.
ಈ ಅಜೀಂ ಪ್ರೇಮ್ಜಿ ಮತ್ತೆ ಇನ್ಫೋಸಿಸ್ ನಿಮ್ಮ ಫಲ ಗುಣಮಟ್ಟ ಹೆಚ್ಚೋದಕ್ಕೆ ತರಬೇತಿಗೆ ಅಂತ ಬರ್ತಾ ಇದ್ದಾರಲ್ಲ, ಅವ್ರಿಗೆ ನಿಮ್ಮ ಡಯಟ್ಗಳಿಂದ ಸರಿಯಾದ ಸಪೋರ್ಟ್ ಸಿಗ್ತಾ ಇಲ್ಲ, ಇದಕ್ಕೆ prove ಮಾಡ್ತಾ ಇಲ್ಲ.
ಹಾಂ, ಇಲ್ಲ okay, since you have asked this question ಎಲ್ಲ ಉತ್ತರ ಕೊಟ್ಬಿಡ್ತೀನಿ. ಈ ಸತಿ ಡಯಟಿಗಂತಲೇ ಫಸ್ಟ್ ಟೈಮು ಬಜೆಟಲ್ಲಿ ಅಲೊಕೇಶನ್ ಮಾಡ್ಕೊಂಬಿಟ್ಟೆ, ಓಕೆನಾ. The problem was ಡಯಟಿಗೆ ನಾವು ಇನ್ವೆಸ್ಟ್ ಮಾಡಬೇಕು. 10 ರೂಪಾಯಿ ಇಲ್ಲಿ ಹಾಕಿದರೆ 1000 ರೂಪಾಯಿ ನಾನು ಬೇರೆ ಕಡೆ ಸ್ಕೂಲಲ್ಲಿ ತೆಗಿಬೋದು. ಅದು ಟೆಕ್ನಿಕಲ್ ಸಮ್ ಪ್ರಾಬ್ಲಮ್ ಇತ್ತು. ಈ ಸತಿ ಹೋದ ಸತಿ ಕೇಳಿದ್ದೆ, CM ಅವರು ಹೋದ ಸತಿ ಕೊಡೋದಕ್ಕೆ ಅದಿನ್ನೂ ನಾವು ಸರಿಯಾಗಿ ಕೊಡಲಿಲ್ಲ. ಎಲ್ಲ ಹೇಳ್ತೀನಿ. ಈಗ ಡಯಟ್ನ ಕಂಪ್ಲೀಟ್ಲಿ ಸ್ಟ್ರಾಂಗ್ ಮಾಡಿ, ಡಯಟ್ನ ಸುಮಾರಷ್ಟು ಜನರು ಟೀಚರ್ಸು ಡಯಟ್ ಅಂದರೆ ಅದು ಒಂಥರ ಫ್ರೀಯಾಗಿ ಹಾಲಿಡೇಗೆ ಅಂದ್ಕೊಂಡಿದ್ದಾರೆ. ನೋ, ಬರ್ಕೊಳ್ಳಿ ಇದನ್ನು. ಎವ್ರಿ ಡಯಟ್ ಆಫೀಸರ್ಸ್ ಯಾರು ಟೀಚಿಂಗ್ ಅವ್ರು ಅಲ್ಲಿ ಬಂದಿದ್ದಾರೆ ಅವರಿಗೆ ರೆಡಿ ಮಾಡ್ಸೋಕ್ಕೆ ಹೇಳಿದ್ದೀನಿ. ಇನ್ನೊಂದು 10 ದಿವಸದೊಳಗೆ ರೆಡಿ ಆಗುತ್ತೆ. ಆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ವರ್ಸ್ಟ್ ಸ್ಕೂಲ್ನ, ಅವರಿಗೆ ಇನ್ಚಾರ್ಜ್ ಕೊಡ್ತಾ ಇದ್ದೀನಿ ಟು ಮೇಕ್ it first. ಇದನ್ನು ಕಾನೂನೇ ಮಾಡ್ತಾ ಇದ್ದೀನಿ. ಯಾರು ಡಯಟ್ ಅಂತ ಫ್ರೀಯಾಗಿ ಹೋಗ್ತಾರಲ್ಲ ಟೀಚರ್ಸು, ಆರಾಮಾಗಿ ಹೋಗ್ಬೋದು. ನನಗೆ ಈ ಬೆನ್ನು ಇದೆ, ನಮ್ಮ ಮನೆಯವ್ರಿಗೆ ಬೆನ್ನು ಇದೆ, ಎಲ್ಲರಿಗೂ ನೋವು ಇರ್ತದೆ ಪಾಪ, ನಾನು ಸಹಾಯ ಮಾಡಬೇಕು. ಬಟ್ ಅವ್ರು ಕೇಳ್ಕೊಂಡು ಬಂದಿತ್ತಾನೆ. ಅದಕ್ಕೆ ಅವರಿಗೆ ಯಾರು ಅಂಡರ್ ಪರ್ಫಾರ್ಮ್ಡ್ ಶಾಲೆಗಳಿದ್ದಾವೆ, ಇನ್ಕ್ಲೂಡಿಂಗ್ ಏಡೆಡ್, because ನಾವು ಸಂಬಳ ಕೊಡ್ತೀವಿ. ಇದನ್ನು 10 10 15 ಸ್ಕೂಲ್ನ ಅವ್ರಿಗೆ ಇನ್ಚಾರ್ಜ್ ಕೊಟ್ಟು ಒಂದು 10 ಜನರಿದ್ದರೆ ಒಂದು 100 ಸ್ಕೂಲು 200 ಸ್ಕೂಲ ಕೊಡ್ತೀವಿ ಇನ್ಚಾರ್ಜ್. ಮೇನ್ ಸ್ಟ್ರೀಮಿಗೆ ತರಬೇಕು, ಇಲ್ಲಾಂದರೆ ನೆಕ್ಸ್ಟ್ ಇಯರು ಡಯಟಿಂದ ಅವರು ರೆಗ್ಯುಲರಿಗೆ ಹೋಗ್ತಾರೆ ಅವರು. ಆ ಥರ ನಾವು ಮಾಡ್ತಾಯಿದ್ವಿ.
ಹಾಗಿದ್ರೆ ಡಯಟಿಗೆ ಹೋಗೋದೇ ಇಲ್ಲ.
ಅದು ಬೇಡ, ನನ್ನ ಇಂಟೆನ್ಷನ್ನೇ ಅದು, ಟೀಚಿಂಗ್ ಅವ್ರು ಟೀಚಿಂಗ್, ಬಟ್ ಕಾನೂನಲ್ಲಿ ಅವ್ರಿಗೆ ಕೊಡ್ಬೋದು ಅಂತ ಇರೋದ್ರಿಂದ ನಾನು ಬದಲಾವಣೆ ಮಾಡೋಕ್ಕಾಗಲ್ಲ. ಅವರು ಏನಾಗುತ್ತೆ, ಆಯ್ತಪ್ಪ, ಯಾರಿಗೋ ಈಗ ಯಾರಿಗೋ ಅವ್ರ ತಾಯಿಗೆ ಹುಷಾರಿಲ್ಲ, ಇಲ್ಲಿ ಬಂದರೆ ಕ್ಯಾನ್ಸರು, ಅಲ್ಲಿಗೆ ಟ್ರೀಟ್ಮೆಂಟು ಅನಿವಾರ್ಯವಾಗಿ ಇಲ್ಲಿ ತಗೋತಾರೆ. ಅದನ್ನು ಮಾನವೀಯತೆಯಿಂದ ನೋಡ್ಬೇಕು. ಆ ಟೈಮಲ್ಲಿ ಕೆಲಸ ಮಾಡ್ಬೇಕು ತಾನೇ ಅವನು. ಅವ್ರ ತಾಯಿಯವ್ರನ್ನೇ ಎಷ್ಟು ನೋಡ್ಕೋಬೇಕು, ತಂದೆನ ಎಷ್ಟು ನೋಡ್ಕೋಬೇಕು, ಮಕ್ಕಳನ್ನ ನೋಡ್ಕೋಬೇಕು, ನಮ್ಮ ಮಕ್ಕಳನ್ನು ನೋಡ್ಕೋಬೇಕಲ್ಲ ನಮ್ಮ ಶಾಲೆನ. ಆ ಡ್ಯೂಟಿನ ಅಲ್ಲಿ ಮಾಡಿಸ್ತೀವಿ. ಸೊ ಕೆಲವ್ರು ಇದ್ದಾರೆ ಸುಮ್ಮನೆ ಬರ್ತಾರೆ, ನಾನು ಅದನ್ನೇನು ಹೇಳಕ್ಕೆ ಹೋಗಲ್ಲ, ಆದರೆ ಅವ್ರಿಗೂ ಕೂಡ ಒಂದು ಡ್ಯೂಟಿ ಕೊಡ್ತಾ ಇದ್ದೀನಿ. ಪ್ಲಸ್ ಈ ಡಯಟಿಗೆ ದುಡ್ಡಿರೋದ್ರಿಂದ ಈ ಸತಿ ಕಂಪ್ಲೀಟ್ ಆಗಲ್ಲ, ಒಂದು 8 ಕಡೆಗೆ ಸ್ಟುಡಿಯೋಸ್ ಮಾಡ್ತಾಯಿದ್ವಿ. ಸೊ ಮಾಕ್ ಕ್ಲಾಸಸ್ ಮಾಡಿ ಬೆಸ್ಟ್ ಟೀಚರ್ಸು, ಬೆಸ್ಟ್ ಸ್ಟೂಡೆಂಟ್ಸು ಅವರೆಲ್ಲರೂ ಕೂಡ ಸ್ಪೀಚ್ ಕೊಡ್ತಾರೆ. We are starting our own YouTube channels. ಮಕ್ಳು ಏನು ಮಾಡ್ತೀರಿ ನಿಮ್ಮ ಮನೆಗೆ ಹೋದಾಗ, ಗಲಾಟೆ ಮಾಡಿದಾಗ ಸಿಜು ಏನು ಮಾಡ್ತೀರಿ? ಕೊಡ್ತೀರಲ್ಲ ಮೊಬೈಲ್ನ ಆಟ ಆಡ್ಕಿಂತ ಕುತ್ಕ ಅಂತ. ಈಗ ಆ ಟ್ಯೂಬಲ್ಲಿ ಯೂಟ್ಯೂಬಲ್ಲಿ ನಮ್ಮ ಎಜುಕೇಷನ್ದು ನೋಡ್ತಾರೆ. ಅದನ್ನು to make our own library ಚೆನ್ನಾಗಿರೋದನ್ನ. ಈಗ ನೀವು ಒಳ್ಳೆ ಪತ್ರಕರ್ತರು ಅಂದರೆ ನಿಮ್ಮನ್ನು ನೋಡಿ ನಾನು ಕಲಿತೀನಿ ಪತ್ರಕರ್ತನಾಗಿ. ನೀವು ಒಳ್ಳೆ ಟೀಚರ್ ಅಂದರೆ ನಾನು ನಿಮ್ಮನ್ನು ನೋಡಿ ಒಳ್ಳೆ ಟೀಚಿಂಗ್. ಅದು ಯಾವಾಗ ಗೊತ್ತಾಗುತ್ತೆ? ಯಾರೋ ಒಬ್ಬ ಬಂದಾಗ್ತಾನೆ. ಅದನ್ನು ಯೂಟ್ಯೂಬಲ್ಲಿ ಮಾಡಬೇಕಂತ ಸ್ಟುಡಿಯೋಸೇ ಮಾಡ್ತಾಯಿದ್ವಿ. ಸೊ ಅವ್ರನ್ನ ಇನ್ವೈಟ್ ಮಾಡ್ತೀವಿ. ಈಗ ಶಿವಮೊಗ್ಗದಲ್ಲಿ ಯಾರೋ ಬೆಸ್ಟ್ ಟೀಚರ್ಸ್ ಇದ್ದಾರೆ, ಅವ್ರನ್ನ ಇಲ್ಲಿ ಕರಿತೀವಿ. ಕರೆದುಬಿಟ್ಟು ಒಂದು ಮಾಕ್ ಕ್ಲಾಸಸ್ ಮಾಡಿ ಅವ್ರು ಪಾಠ ಹೇಳ್ಕೊಡ್ತಾರೆ. ಈ ಟೆಕ್ನಿಕ್ ಚೆನ್ನಾಗಿದೆ ಅಂತ ಸುಮ್ಮನೆ R&D. DIET is nothing but research centre. ಅದು ನಡೀತಾ ಇರಬೇಕು, ಅದನ್ನ ಟ್ರೈನಿಂಗ್ ನಡೀತಾ ಇರಬೇಕು. ಪ್ಲಸ್ ನೀವು ಏನು ಹೇಳಿದ್ರಿ, ಅಜೀಂ ಪ್ರೇಮ್ಜಿ ಮತ್ತು ಇನ್ಫೋಸಿಸ್ ಅವರು 10,000 ರಿಂದ 15 ಸಾವಿರನೇನೋ ಟೀಚರ್ಸ್ನ ಟ್ರೈನಿಂಗ್ ಕೊಡ್ತಾಯಿದ್ರು. ಮೊನ್ನೆ ನಾನೇ ಆ್ಯಸ್ ಮಿನಿಸ್ಟರು ಅವರನ್ನು ಕರೀಲಿಲ್ಲ ಆಫೀಸಿಗೆ, ನಾನೇ ಅವ್ರ ಆಫೀಸಿಗೆ ಹೋಗಿ, ನಾನೇ ಅವ್ರ ಬಾಗಿಲಿಗೆ ಹೋಗಿ, ದಯವಿಟ್ಟು ಒಂದು 50,000 ಟೀಚರ್ಸ್ನ ನಾವೀಗ ಮಲ್ಟಿ ಲ್ಯಾಂಗ್ವೇಜು ಏನು ನಾವು ಬೈಲಿಂಗ್ವಲ್ ಮಾಡ್ತಾಯಿದ್ದೀವಿ, LKG UKG ಮಾಡ್ತಾಯಿದ್ದೀವಿ, ದಯವಿಟ್ಟು ನಿಮ್ಮ ಸಹಕಾರ ಬೇಕು ಅಂಥೇಳಿ ನಾನೇ ಅವ್ರ ಮನೆ ಬಾಗಿಲಿಗೆ, ಅವರು ಮೌಖಿಕವಾಗಿ ಒಪ್ಕೊಂಡಿದ್ದಾರೆ. ಮುಂದೆ ಯಾವಾಗ ಮಾಡ್ತಾರೋ ನೋಡೋಣ, because we need little bit of upgrading of teacher training.
ಇಲ್ಲ ಸರ್, ಈಗ ಮೊನ್ನೆ ಬಳ್ಳಾರಿ ಗ್ರಾಮಾಂತರದ ಶಿಕ್ಷಕರನ್ನ ಈಗ ಹುಬ್ಬಳ್ಳಿ ಕರ್ಕೊಂಡ್ಬಂದು ಅಜೀಂ ಪ್ರೇಮ್ಜಿ ಅವರು ಟ್ರೈನಿಂಗ್ ಕೊಟ್ಟರು. ಬಟ್ ಅವ್ರು ಏನು ಹೇಳೋದು ಅಂತ ಹೇಳಿದ್ರೆ, ಡಯಟ್ನವ್ರಿಗೆ ನಾವು ತರಬೇತಿ ಕೊಟ್ರೆ, ಅವ್ರು ಏನು ತರಬೇತಿ ಹೆಸರಲ್ಲಿ ಕೆಲವರೆಲ್ಲ ದುಡ್ಡು ತಗೋತಾ ಇದ್ರಲ್ಲ, ಅದು ಸಿಕ್ಕಲ್ಲ ಅಂತ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ ಡಯಟ್ನವರು ಅನ್ನೋದು ಅವ್ರದ್ದು.
ನನಗೆ ಸ್ವಲ್ಪ ಡೀಟೇಲ್ಸ್ ನನಗೆ ಕೊಟ್ಟರೆ, ನಾನೇನೋ ಇದು ಮಾಹಿತಿ ನನಗೂ ಬಂದಿಲ್ಲ, ವೆಂಕಟೇಶ್ವರ ಕೊಡಿ, ಯಾಕೆಂದರೆ this must be problem everywhere. I will attend to it. ಅದೇನು 5 ನಿಮಿಷದ ಕೆಲಸ, don't worry, ಆ ಥರ ಇದೆ. But DIET have to do their DIET. DSERT ಅಂಥೇಳಿ ಒಂದು ನಮ್ಮದು ಇದಿದೆ, ರಿಸರ್ಚ್ ಸೆಂಟ್ರು ಇದೆ, ಅವರೆಲ್ಲ ಇನ್ ಲೈನ್ ವಿತ್ ಎಲ್ಲ ವರ್ಕ್ ಮಾಡ್ತಾರೆ. ಸೊ ಅದೇ ರೀತಿಯೇ ನಾವು ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅದನ್ನೆಲ್ಲ ಬದಲಾವಣೆ ನಾವು ಮಾಡೋದಿಲ್ಲ.
I will take. ನನಗೊಂದು ಸುಮ್ಮನೆ ಒಂದು ನೋಟ್ನ SMS ಮಾಡಿದರೆ ಸಾಕು, ನಾನು ಇಲ್ಲಿ ಹೊಡೆದ ತಕ್ಷಣ ಮಾಡಿ, ಇವತ್ತೇ ಮಾಡಿ, ಮಂಡೇನೇ ಆ್ಯಕ್ಷನ್ ತೊಗೊಳಕ್ಕೆ ಹೇಳ್ತೀನಿ.
Sir, Thirthahalli ಭಾಗದಲ್ಲಿ ಸರ್ ಕನ್ನಡ ಶಾಲೆಗಳು ಮುಚ್ತಾ ಇದ್ದಾವೆ.
It will not happen, that cannot happen. ಹಾಂ,
ಕಳೆದ ಸುಮಾರು ವರ್ಷಗಳಿಂದ 20 ಶಾಲೆಗಳು ಮುಚ್ಚಿದ್ದಾವೆ.
ಸಿ ನೋಡಿ ನೋಡಿ ನೋಡಿ,
ಪಕ್ಕದಲ್ಲಿ ಇಂಗ್ಲಿಷ್ ಮೀಡಿಯಂ ಪ್ರೈವೇಟ್ ಶಾಲೆ ಆಗ್ತಿರೋದ್ರಿಂದ ಅಲ್ಲಿಗೆ ಹೋಗ್ತಾ ಇದ್ದಾರೆ ಅನ್ನೋದೊಂದು.
ಅಲ್ಲ ಏನಂದರೆ ಇದರಲ್ಲಿ ಉತ್ತರ ನಾನು ಹೇಳಬಾರ್ದು. ಇಂಗ್ಲೀಷ್ ಮಾಧ್ಯಮನ ಇಷ್ಟ ಜಾಸ್ತಿ ಪಡೋದ್ರಿಂದ, ಸರ್ಕಾರಿ ಶಾಲೆಯಲ್ಲಿ ಇಂಗ್ಲೀಷ್ ಮಾಧ್ಯಮ ಇಲ್ಲದೇ ಇರೋದ್ರಿಂದ ಆ ಕಡೆ ಹೋಗ್ತಾರೆ ಅಂತೇಳಿ ಒಂದು ಭಾವನೆ ಬರುತ್ತೆ. ಸೊ ನಮ್ಮ ಸರ್ಕಾರದೊಳಗೆ ದ್ವಿಭಾಷಾ ಮಾಧ್ಯಮಗಳನ್ನು ಶುರು ಮಾಡ್ತಾರೆ. ಕೊರತೆ ಆಗಿತ್ತದು. LKG UKG ಇರಲಿಲ್ಲ, ಅಂಗನವಾಡಿಗೆ ಕೆಲವ್ರು ಹೋಗ್ತಾ ಇರಲಿಲ್ಲ. ಸ್ಟ್ರೈಟಾಗಿ LKG UKG private ಇದ್ದರೆ ಅಲ್ಲಿ ಸೇರಿಸ್ಬಿಟ್ಟು ಅಲ್ಲಿಂದ ಪ್ರೈವೇಟ್ ಸ್ಕೂಲಿಗೆ ಹೋಗೋದು. ಅದಕ್ಕೆ ಮಕ್ಕಳ ಸಂಖ್ಯೆ ನಮ್ಮಿದ್ರಲ್ಲಿ 2-2 ಲಕ್ಷ ವರ್ಷ ಕಮ್ಮಿ ಆಗ್ತಾ ಇತ್ತು, 3 ಲಕ್ಷ 4 ಲಕ್ಷ ಕಮ್ಮಿ ಆಗೋದು. ಯಾಕೆಂದರೆ ಫಸ್ಟ್ ಸ್ಟ್ಯಾಂಡರ್ಡಿಗೆ ಬರಬೇಕಂದ್ರೆ LKG UKGಯಿಂದನೇ ಕಳಿಸ್ಬೇಕು ಅನ್ನೋದು ಒಂದು ಭಾವನೆ ತಂದೆ ತಾಯಿಯವ್ರಿಗಿರುತ್ತೆ. ನಮ್ದು ಹೈಸ್ಕೂಲ್ ಕೊರತೆ ಇತ್ತು, ಹೈಸ್ಕೂಲಿಗೆ ಇಲ್ಲ ಅಂದ ತಕ್ಷಣ ಬೇರೆ ಊರಿಗೆ ಹೈಸ್ಕೂಲಿಗೆ ಹೋಗ್ತಾರೆ, PUC ಇಲ್ಲ ಅಂದ ತಕ್ಷಣ ಬೇರೆ ಊರಿಗೆ ಹೋಗ್ತಾರೆ. ಈ ಸತಿ PUCನೂ ಓಪನ್ ಮಾಡ್ತಾ ಇದ್ದೀವಿ ಜಾಸ್ತಿ, ಹೈಸ್ಕೂಲು ಓಪನ್ ಮಾಡ್ತಾ ಇದ್ದೀವಿ, LKG UKGನೂ ಓಪನ್ ಮಾಡ್ತಾ ಇದ್ದೀವಿ, ಪ್ಲಸ್ ಬೈಲಿಂಗ್ವಲ್. ನಾನು ಕನ್ನಡ ಭಾಷೆ ನನಗೆ ಯಾಕೆಂದರೆ ಅದು ಉತ್ತರ ಕೊಡ್ಬೇಕಾದ್ರೆ ನಾನು ಜವಾಬ್ದಾರಿ ಸ್ಥಾನದಲ್ಲಿದ್ದೀನಿ. ಬೈಲಿಂಗ್ವಲ್ ದ್ವಿಭಾಷಾ ಮಾಧ್ಯಮವನ್ನು ಎಲ್ಲ ಕಡೆ ಮಾಡಿದರೆ ಅವಾಗ ಏನಾಗುತ್ತೆ, ಸರ್ಕಾರಿ ಶಾಲೆಗೆ ಮಕ್ಕಳು ಉಳಿತಾರೆ. ಆ ಫೆಸಿಲಿಟಿ ಕೊಡಬೇಕು. ಆ ಫೆಸಿಲಿಟಿ ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ಇವಾಗ ನಡೀತಾ ಇದೆ, ಆ ಪ್ರೋಸೆಸ್ಸಲ್ಲಿದ್ದೀವಿ, ಆಗುತ್ತೆ, ಏನು ತೊಂದರೆ ಏನಿಲ್ಲ. ಮಕ್ಕಳ ಸಂಖ್ಯೆ ಏನು ಡ್ರಾಪ್ ಬರ್ತಾ ಇದೆ ಅದನ್ನು ಫಸ್ಟ್ ತಂದು ಒಂದು ಹಂತಕ್ಕೆ ನಿಲ್ಲಿಸಬೇಕು, ಆಮೇಲೆ ಇನ್ಕ್ರೀಸ್ ಮಾಡಬೇಕು. ಒಂದೇ ಸತಿಗೆ ಮುಂದಿನ ವರ್ಷ ಹಾಗಾದ್ರೆ ಈ ವರ್ಷ ಅಡ್ಮಿಷನ್ ಜಾಸ್ತಿ ಆಗುತ್ತಾ ಅಂದರೆ ನಂಗೆ ಗೊತ್ತಿಲ್ಲ, ಅದು ಭಾಳ ಸ್ಪೀಡಾಗಿ ಡೌನ್ ಆಗ್ತಾ ಇದೆ. ಅದನ್ನು ಕಂಟ್ರೋಲ್ ಮಾಡಿ ಒಂದು ಹಂತಕ್ಕೆ ತಂದು ಮತ್ತೆ ಅಡ್ಮಿಷನ್ ಇನ್ ಸರ್ಕಾರಿ ಶಾಲೆ ಜಾಸ್ತಿ ಆಗಬೇಕು, ಅದ್ರ ವಿಶ್ವಾಸ ಇಟ್ಕೊಳ್ಳಿ. ಅದಕ್ಕೆ ನಾನು ಫಸ್ಟ್ ಏನಂದೆ, ಇದೊಂಥರ ಟಾರ್ ರೋಡ್ ಹಾಕ್ದಂಗಲ್ಲ, ದುಡ್ಡು ಬಂದ ತಕ್ಷಣ ಜಲ್ಲಿಕಲ್ಲು ಆಸ್ಫಾಲ್ಟು ಹಾಕಿ ರೋಲರ್ ಹಾಕಿ ಹೊಡಿಯೋದಲ್ಲ. ಇವತ್ತು ಬಿತ್ತನೆ ಮಾಡಬೇಕು, ಗೊಬ್ಬರ ಹಾಕಬೇಕು, ಒಳ್ಳೆ ಮಳೆ ಬರಬೇಕು. ಮಳೆ ಬರಲಿಲ್ಲ ಅಂದರೆ ನಾವು ಎತ್ತಿ ಚಂಬಿಗೆನಲ್ಲಾದರೂ ಹೋಗಿ ನೀರು ಹಾಕಬೇಕು. 2 ವರ್ಷ 3 ವರ್ಷ 4 ವರ್ಷ 7-8 ವರ್ಷಕ್ಕೆ ಫಸಲು ಬರುತ್ತೆ. ಸ್ವಲ್ಪ ಸ್ಪೀಡಾಗಿ ಕೊಡ್ತಾ ಇದ್ದಾರೆ ನಮ್ಮ ಮಕ್ಕಳು ಫಸಲು, ಯಾಕೆಂದ್ರೆ 3-3 ತಿಂಗಳು 2-2 ತಿಂಗಳಿಗೆ ಕೊಡ್ತಾ ಇದ್ದಾರೆ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಆಗಲಿ ಅಂತಕ್ಕಂಥ ನನ್ನ ಇಲಾಖೆದು ಪೊಲಿಟಿಕ್ಸ್ದು ಇದೆ, ನಾನು ಬೇಕಾದ್ರೆ ಮಾತಾಡ್ತೀನಿ.
ಇದು Asianet news network ಪ್ರಸ್ತುತಿ.